ಹಲೋ, ಹಾಂ ನಮಸ್ತೆ.
ನಮಸ್ತೆ.
ಅಧ್ಯಕ್ಷರಲ್ವಾ ಪಂಚಾಯತ್?
ಹೌದು.
ಇದು ನಾನು ಕನ್ನಡಕದಿಂದ.
ಹೇಳಿ ಹೇಳಿ.
ಅದು ಎನ್ ಐ ಸಿ ಸಿಕ್ಕಿದೆ.
ಹಾ, ಹೌದಾ?
ಹೌದು.
ನೀವು ಅಮೌಂಟ್ ಅದು ಕೊಟ್ರಾ ವಿಲಿಯಂ ಹತ್ರ?
ಅದು ಎಷ್ಟು?
ಹತ್ತು ಸಾವಿರ ರೂಪಾಯಿ.
ಇಲ್ಲ, ಕೊಡಲಿಲ್ಲ.
ಹೇಳಿಲ್ಲ ಅವನು?
ಅವರು ಏನು ಹೇಳಲಿಲ್ಲ.
ಹೌದಾ? ಅದು ಹತ್ತು ಅಂದ್ರೆ ಅದು ಪಾಸ್ ಮಾಡಿಸಿ ತಂದದಲ್ಲ ನಾವು.
ಹಾಂ ಹಾಂ.
ಅಲ್ಲಿ ಅವರು ಕಟ್ಟಿದ ಅಮೌಂಟ್ ಮಾತ್ರ ಅವು ಅವರು ಕೇಳುದು ನಮ್ಮ ಹತ್ರ, ಇಲ್ಲದ್ರೆ ಅವರಿಗೆ ಸಿಗ್ತದೆ. ಟೆಂಡರ್ ಅಲ್ವಾ, ಐದು ಲಕ್ಷದ ಬೋರ್ ಅಲ್ವಾ? ಅದು ಕೆಲವರು ನಾನು ಇವತ್ತು ಕಟ್ಟಿ ಬಂದೆ, ನಾನು ಬೆಂಗಳೂರಲ್ಲಿ ಇದ್ದೇನೆ, ಇವತ್ತು ಕಟ್ಟಿ ಬಂದದ್ದು.
ಹಾಂ ಹಾಂ. ಹೌದಾ?
ಹಾ, ನಾನು ಬರ್ತಾ ಇದ್ದೇನೆ, ಇದ್ದದ್ದು ಆದಷ್ಟು ಬೇಗ ಕೊಡಿ ಆಯ್ತಾ?
ಅಲ್ಲ, ಅದಕ್ಕಿಂತ ಕಮ್ಮಿ ಆಗೋದಿಲ್ವಾ?
ಇಲ್ಲ, ಅದು ಫಿಕ್ಸ್ ಅಲ್ಲಿ ಕಟ್ಲಿಕ್ಕೆ ಎಲ್ಲರದಷ್ಟೇ. ನೀವು ಬೇಕಾದ್ರೆ ಕೇಳಿ ನೋಡಿ ಬೇರೆಯವರು, ನಿಮ್ಗೆ ಲೀಸ್ಟ್ ಹಾಕ್ತೇವೆ ನಾವು.
ಅಲ್ಲ, ಐದು. ಅಲ್ಲ,
ಹಾ, ನಮ್ಮ ಗ್ರಾಮಕ್ಕೆ ಪಾಸ್ ಆಗಿದೆ ಅಲ್ಲ, ಎಲ್ಲರದ್ದು ಕೂಡ ಅಷ್ಟೇ ಕಟ್ಲಿಕ್ಕೆ. ಹಾ,
ಯಾರ ಹತ್ರ ಕೊಡಬೇಕು?
ಇಲ್ಲೇ ಮಾತ್ರ ಕೊಡಿ ಆಯ್ತಾ? ಹಾ,
ಹಾಂ, ಅಲ್ಲ, ಅದಕ್ಕಿಂತ ಕಮ್ಮಿ ಆಗೋದಿಲ್ಲ ಈಗ ಐದು ಸಾವಿರ ಎಲ್ಲ ಆಗೋದಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಅದು ಅವರಿಗೆ ಕಟ್ಟುದು, ನಮಗೆಲ್ಲ ಅಲ್ಲ. ಅವ್ರು ಇಷ್ಟು ಪರ್ಸೆಂಟೇಜ್ ಇದ್ದಲ್ಲಿ ಕಟ್ಲಿಕ್ಕೆ ಹೇಳಿದ್ದು ಫಸ್ಟಿಗೆ. ನಾವು ನಮ್ಮ ಗ್ರಾಮಕ್ಕೆ ಬರ್ಲಿ ಅಂತ ಹೇಳಿ ಇದು ಮಾಡಿದ್ದು, ಲಿಸ್ಟ್ ಮಾಡಿ ಕಳಿಸಿದ್ದು.
ಯಾ
ಹಾ, ಹಾಗೆ ಅದು ಕಟ್ಟದಿದ್ರೆ ಅವರು ಕ್ಯಾನ್ಸಲ್ ಮಾಡ್ತೇನೆ ಅಂತ ಹೇಳ್ತಾರೆ.
ಹಾಂ ಹಾಂ.
ಫಸ್ಟಿಗೆ ಕಟ್ಟಿ ಕಟ್ಟಿ ನಾನು ಹೇಳ್ದೆ, ಮತ್ತೆ ತೆಗ್ದು ಕೊಡ್ತೇವೆ ಅಂತ ಹೇಳಿದ್ದೇವೆ, ಪಾಸ್ ಮಾಡಿಸಿ ಅಂತ. ಅದಕ್ಕೆ ನಾನು ಅರ್ಜೆಂಟ್ ಮಾಡಿ ನಾನು ನಿನ್ನೆ ಹೋದ್ದು ಬ್ಯಾಂಗ್ಳೂರಿಗೆ, ಐದು ಜನರದ್ದು ಕಟ್ಟಿ ಬಂದದ್ದು ಈಗ.
ಯಾವಾಗ ಕೊಡಬೇಕೀಗ?
ಹಾ, ಏನು ಸರ್?
ಯಾವಾಗ ಕೊಡಬೇಕೀಗ?
ನೀವು ನಾಳೆ ಕೊಟ್ಟರು ಆಗ್ಬೋದು, ಇವತ್ತು ಇಬ್ರು ಕೊಟ್ಟಿದ್ದಾರೆ ಅಂತೆ ಹೋಗಿ ವಿಲಿಯಂ ಹತ್ರ.
ಹಾಂ.
ನಿನ್ನೆ ಇಬ್ರು ಹೋಗಿ, ನಾಳೆ ಕೊಟ್ಟರು ಆಗ್ಬೋದು, ಇವತ್ತು ಕೊಟ್ಟರು ಆಗ್ಬೋದು, ಯಾವಾಗ ಕೊಟ್ಟರು ಆಗ್ಬೋದು. ಆದಷ್ಟು ಬೇಗ ಕೊಡಿ ಆಯ್ತಾ? ನಮ್ಗೆ ಕಳಿಸ್ಲಿಕ್ಕೆ ಉಂಟಲ್ಲ ಬಾಕಿದವರದ್ದು ಹಾಗೆ.
ಆಯ್ತು ಆಯ್ತು ಆಯಿತು.
ಹಾ, ಆಯ್ತು, ಓಕೆ ಅಣ್ಣ, ಸರಿ,
ಪೆರುವಾಯಿ ಗ್ರಾಮ
ಸರಿ.
ಆಯ್ತು, ಓಕೆ.
ಪಂಚಾಯತಿನಲ್ಲಿ ನಡೆದ ಪ್ರಥಮ ಸುತ್ತಿನ ಗ್ರಾಮಸಭೆಯಲ್ಲಿ ಅಧ್ಯಕ್ಷೆ ನಫೀಸಾ ಅವರ ವಿರುದ್ಧ ಗಂಭೀರ ಅವ್ಯವಹಾರ ನಡೆದಿದೆ ಎಂಬ ಆರೋಪದ ಕಾರಣಕ್ಕೆ ಗ್ರಾಮಸ್ಥರು ಸಭೆಯನ್ನು ತಡೆದು ಪ್ರತಿಭಟನೆ ನಡೆಸಿದರು. ಕಳೆದ ಗ್ರಾಮ ಸಭೆಯಲ್ಲಿ ಒಂಬತ್ತು ಲಕ್ಷಕ್ಕೂ ಹೆಚ್ಚು ಅವ್ಯವಹಾರ ನಡೆದಿದೆ ಎಂದು ಯತೀಶ್ ಪೆರುವಾಯಿ ನೀಡಿದ್ದ ದೂರು ಕುರಿತು ಪ್ರಶ್ನಿಸಿದಾಗ ಅಧ್ಯಕ್ಷೆ ನಫೀಸಾ ಅವರು, ನಿಮ್ಮ ಬಳಿ ದಾಖಲೆ ಇದ್ರೆ ತಂದು ತೋರಿಸಿ, ಒಂದೇ ಒಂದು ರೂಪಾಯಿ ಅವ್ಯವಹಾರ ಸಾಬೀತಾದರೂ ತಕ್ಷಣವೇ ರಾಜೀನಾಮೆಗೆ ಸಿದ್ಧ ಎಂದು ಸಾರ್ವಜನಿಕವಾಗಿ ಘೋಷಿಸಿದರು. ಆದರೆ ಯತೀಶ್ ಪೆರುವಾಯಿ ದೂರಿನ ಆಧಾರದ ಮೇಲೆ ನಡೆದ ತಾಲೂಕು ಪಂಚಾಯತ್ ಮಟ್ಟದ ತನಿಖಾ ವರದಿಯಲ್ಲಿ ಅವ್ಯವಹಾರ ದೃಢಪಟ್ಟಿದ್ದರೂ ರಾಜೀನಾಮೆ ನೀಡಿ ಎಂದು ಕೇಳಿದ ಗ್ರಾಮಸ್ಥರ ಒತ್ತಾಯಕ್ಕೆ ಅಧ್ಯಕ್ಷೆ ನಫೀಸಾ ಅವರು ಹಿಂದೆ ಸರಿದ್ರು. ಇದೇ ಅಧ್ಯಕ್ಷ ನಫೀಸಾ ಅವರ ವಿರುದ್ಧ ಈ ಹಿಂದೆ ಹಲವು ಗಂಭೀರ ಆರೋಪಗಳು ಇದ್ದು, ಮೂವತ್ತು ಕೊಳವೆಬಾವಿ ಫಲಾನುಭವಿಗಳಿಂದ ತಲಾ ಹತ್ತು ಸಾವಿರದಂತೆ ಒಟ್ಟು ಮೂರು ಲಕ್ಷ ಲಂಚದ ಬೇಡಿಕೆ ಇಟ್ಟು ಹತ್ತು ಸಾವಿರ ರೂಪಾಯಿ ಪಡೆಯುವಾಗ ಲೋಕಾಯುಕ್ತ ಟ್ರ್ಯಾಪ್ನಲ್ಲಿ ಸಿಕ್ಕಿಬಿದ್ದು ಹದಿನಾಲ್ಕು ದಿನ ಜೈಲು ಶಿಕ್ಷೆ ಅನುಭವಿಸಿದ ನಂತರ ಮತ್ತೆ ಪಂಚಾಯತ್ ಅಧ್ಯಕ್ಷೆಯಾಗಿ ಅಧಿಕಾರದಲ್ಲಿ ಮುಂದುವರೆದಿರುವುದು ಗ್ರಾಮಸ್ಥರ ಆಕ್ರೋಶಕ್ಕೆ ಮತ್ತಷ್ಟು ಕಾರಣವಾಗಿದೆ. ಯಾವುದೇ ಕಾರಣಕ್ಕೂ ಇವರ ಅಧ್ಯಕ್ಷತೆಯಲ್ಲಿ ಇನ್ನು ಮುಂದೆ ಯಾವುದೇ ಸಭೆ ನಡೆಸಲು ಬಿಡುವುದಿಲ್ಲ ಎಂದು ಗ್ರಾಮಸ್ಥರು ಪ್ರತಿಜ್ಞೆ ಮಾಡಿದ್ದು, ಈ ಹಿನ್ನೆಲೆ ನೋಡಲ್ ಅಧಿಕಾರಿ ಗ್ರಾಮ ಸಭೆಯನ್ನು ಅರ್ಧದಲ್ಲೇ ಮೊಟಕುಗೊಳಿಸಿದ್ದಾರೆ.